ಶ್ರೀಯುತ ಊರ್ಕೇರಿ ಜಟ್ಟಿ ಮುಕ್ರಿ ಇವರು ಗೋಪಾಲ ಮುಕ್ರಿಯವರ ಸಂಗ್ಯಾಬಾಳ್ಯದ ಗುರುಗಳು. ಸಂಗ್ಯಾಬಾಳ್ಯದಲ್ಲಿ ಬರುವ ಸುಮಾರು ಎಲ್ಲಾ ಪಾತ್ರಗಳನ್ನು ಮಾಡಿದ ಅನುಭವ ಶ್ರೀಯುತರಿಗಿದೆ. ಸಂಗ್ಯಾ, ಸಣ್ಣ ಬಾಳ್ಯ, ಈರ, ಹಸುವಂತ, ಬಸವಂತ, ಕಳ್ಳ, ಹೀಗೆ ಸಂಗ್ಯಾಬಾಳ್ಯದಲ್ಲಿ ಬರುವ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡಿರ್ತಾರೆ. ಶ್ರೀಯುತರ ತಂದೆಯವರಾದ ನಿಂಗು ಮಾಸ್ತಿ ಎನ್ನುವರು ಕಳ್ಳನ ಪಾತ್ರ ನಿರ್ವಹಿಸುವುದಕ್ಕೆ ಭಾರಿ ಪ್ರಸಿದ್ಧರಂತೆ. ಅದನ್ನು ನೋಡಲಿಲ್ಲ, ನಾವೆಲ್ಲ ಕೇಳಿದ್ದು. ಶ್ರೀ ಗೋಪಾಲ ಮಾಸ್ತಿ ಮುಕ್ರಿಯವರಿಗೆ ನಮ್ಮ ಪ್ರೀತಿಪೂರ್ವಕ ವಂದನೆ, ಅಭಿವಂದನೆ, ಅಭಿನಂದನೆಗಳು. ಶ್ರೀಯುತರು ಸರಿಸುಮಾರು 30 ದಶಕಗಳ ಕಾಲ ಈ ಸಂಗ್ಯಾಬಾಳ್ಯದಲ್ಲಿ ಪಾತ್ರ ಮಾಡುತ್ತಾ ಬಂದಿರ್ತಾರೆ. ಪಾತ್ರ ಮಾಡಿದ ಅನುಭವ ಅವರಿಗಿದೆ. ಅವರಿಗೆ ವೇದಿಕೆಯ ಮೇಲಿನ ಗಣ್ಯರಿಂದ ಪ್ರೀತಿಯ ಗೌರವದ ಸಮ್ಮಾನ ಸನ್ಮಾನ ಈ ವೇದಿಕೆಯಲ್ಲಿ. 40 ದಶಕಗಳ ಕಾಲ ಈ ಸಿಂಗಿಬಾಳೆಯಲ್ಲಿ ಭಾಗವತರಾಗಿ ಕಾರ್ಯನಿರ್ವಹಿಸಿರ್ತಾರೆ. ತಮ್ಮ ತಂದೆಯವರಾದ ರಾಮಮುಕ್ರಿ ಅಂತುಮನೆ ಇವರಿಂದ ಭಾಗವತಿಕೆಯನ್ನು ಕಲಿತು ತಂದೆಯ ಜೊತೆಗೆ ಪದ್ಯ ಹೇಳಿದ ಅನುಭವ ಕೂಡ ಇವರಿಗಿದೆ. ಅದಲ್ಲದೆ ಈ ಸಿಂಗಿಬಾಳೆಯಲ್ಲಿ ಒಂದು ಬ್ರಾಹ್ಮಣನ ಪಾತ್ರ ಬರ್ತದೆ. ಆ ಬ್ರಾಹ್ಮಣನ ಪಾತ್ರವನ್ನು ಅದ್ಭುತವಾಗಿ ರಂಗಕ್ಕೆ ತಂದ ಕೀರ್ತಿ ಶ್ರೇಯಸ್ಸು ಶ್ರೀ ಕುಪ್ಪುರಾಮ ಮುಕ್ರಿ ಅಂತುಮನೆ ಇವರಿಗೆ ಸಲ್ಲುತ್ತದೆ. ಅವರಿಗೆ ಗೌರವದ ಅಭಿನಂದನೆ, ಅಭಿವಂದನೆಗಳು. ವಿಭಾಗ ಮಟ್ಟ, ರಾಜ್ಯ ಮಟ್ಟದ ಯುವಜನ ಮೇಳಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಪಡೆದಂಥವರು. ಈ ಕಡತೋಕ ಗ್ರಾಮಕ್ಕೆ ಕೀರ್ತಿ ಶ್ರೇಯಸ್ಸನ್ನು ತಂದವರು. ಅವರಿಗೆ ನಮ್ಮ ಪ್ರೀತಿಯ ಸನ್ಮಾನ. ಶ್ರೀಯುತ ಮಾಸ್ತಿ ಮುಕ್ರಿ ಗುಮ್ಲೆಕೋಡಿ ಇವರಿಗೆ ವಂದನೆ, ಅಭಿನಂದನೆಗಳು.